ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇನ್ನೇನು ನಮಗೆ ದೀಪಾವಳಿ ಹಬ್ಬ ಆಗಲೇ ಪ್ರಾರಂಭ ಆಗುತ್ತೆ. ನಾನು ದೀಪಾವಳಿ ಹಬ್ಬದ ಬಗ್ಗೆ ವಿಡಿಯೋಗಳನ್ನ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ದೀಪಾವಳಿಯಲ್ಲಿ ಅತಿ ಮುಖ್ಯವಾಗಿ ನಾವು ಧನತ್ರಯೋದಶಿ ದಿನ ಖರೀದಿ ಮಾಡಲೇಬೇಕಾದಂಥ ಮೂರು ವಸ್ತುಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಮಗೇನು ತರೋಕ್ಕಾಗಲ್ಲ ಅಂದರೆ ಈ ಒಂದು ಶುಭ ಮುಹೂರ್ತದಲ್ಲಿ ಈ ವಸ್ತುಗಳನ್ನ ನಾವು ಮನೆಗೆ ತರೋದ್ರಿಂದ ಆ ಒಂದು ರೂಪದಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಆ ಮೂರು ವಸ್ತುಗಳು ಯಾವುವು, ಅದರ ಮಹತ್ವ ಏನು, ಯಾಕೆ ತರಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಸ್ತುಗಳನ್ನ ಆ ಒಂದು ಶುಭ ಮುಹೂರ್ತದಲ್ಲಿ ನೀವು ಸಹ ಮನೆಗೆ ತಂದು ನೋಡಿ, ಮುಂದಿನ ವರ್ಷದ ದೀಪಾವಳಿ ಅಷ್ಟೊತ್ತಿಗೆ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಾವು ಧನತ್ರಯೋದಶಿ ದಿನ ಈ ಒಂದು ಯಾವುದೇ ಕೆಲಸವನ್ನು ಮಾಡಿದರೂ ಸಹ ಅದು ಅಭಿವೃದ್ಧಿ, ಏಳಿಗೆ, ಸಮೃದ್ಧಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಧನತ್ರಯೋದಶಿ ದಿನ ನಮಗೇನು ತರೋಕ್ಕಾಗಿಲ್ಲ ಅಂದರೆ ಈ ರೀತಿಯಾಗಿ ಒಂದು ಮಣ್ಣಿನ ಹುಂಡಿ ಹುಂಡಿ ಅಥವಾ ಇದನ್ನು ಸೇ ಮನಿ ಸೇವಿಂಗ್ ಬಾಕ್ಸ್ ಅಂತಲೂ ಸಹ ಕರೀತಾರೆ ಸ್ನೇಹಿತರೆ. ಇಂತಹ ಒಂದು ಮಣ್ಣಿನ ಹುಂಡಿಯನ್ನು ತಂದು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡಿ, ಮೊದಲಿಗೆ ಅದನ್ನು ತಂದ ತಕ್ಷಣವೇ ನಾವು ಸ್ವಲ್ಪ ಗೋಮೂತ್ರವನ್ನು ಹಾಕಿ ಮೇಲೆ ಎಲ್ಲನ ಚೆನ್ನಾಗಿ ಒರೆಸ್ಕೊಳ್ಬೇಕು. ನೀರು ಹಾಕಿ ತೊಳಿಬಾರ್ದು, ಯಾಕಂದರೆ ಅದು ಮಣ್ಣಿಂದಿರುತ್ತಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ ಅದಕ್ಕೆ ಧೂಪ ದೀಪವನ್ನು ಮಾಡಿ ಸ್ವಲ್ಪ ಅಗರಬತ್ತಿಯ ಹೊಗೆಯನ್ನು ತೋರಿಸಿ ಅದರಲ್ಲಿ ನಿಮಗೆ ಧನತ್ರಯೋದಶಿ ದಿನ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು, ಒಂದು ರೂಪಾಯಿ ಆಗ್ಬೋದು ಅಥವಾ ಹತ್ತು ರೂಪಾಯಿ ಆಗ್ಬೋದು, ಹನ್ನೊಂದು ರೂಪಾಯಿ ಆಗ್ಬೋದು, ಈ ರೀತಿಯಾಗಿ ಅದರಲ್ಲಿ ನಾವು ಹಣವನ್ನು ಹಾಕಿ ದೇವ್ರ ಮುಂದೆ ನಿಂತು ಎರಡು ತುಪ್ಪದ ದೀಪಗಳನ್ನ ಹಚ್ಚಿ ಬೇಡ್ಕೊಳ್ಬೇಕು. ಆದಷ್ಟು ಈ ವರ್ಷ ನನ್ನ ಒಂದು ಜೀವನದಲ್ಲಿ ಉಳಿತಾಯ ಅನ್ನೋದನ್ನು ಕರುಣಿಸು ತಾಯಿ, ನನ್ನ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸು ಅಂತ ಬೇಡಿಕೊಂಡು ಈ ಹುಂಡಿಯಲ್ಲಿ ನಾವು ದುಡ್ಡನ್ನು ಸೇವ್ ಮಾಡ್ತಾ ಬಂದರೆ ಮುಂದಿನ ವರ್ಷಕ್ಕೆ ನಿಮಗೆ ಅದ್ರ ಒಂದು ಅನುಭವ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ಹುಂಡಿಯನ್ನು ತಂದು ಆ ದಿನ ಮನಿ ಸೇವಿಂಗ್ಸನ್ನು ಶುರು ಮಾಡ್ಬೋದು. ಇನ್ನು ದೀಪಾವಳಿ ದಿವಸ ತರಲೇಬೇಕಾದಂಥ ಎರಡನೇ ವಸ್ತು ಅಂದರೆ ಇನ್ನು ತ್ರಯ ಧನತ್ರಯೋದಶಿ ದಿನ ಈ ಒಂದು ಗಂಧದ ಕಲ್ಲು ಮತ್ತು ಗಂಧ ಗಂಧದ ಚಕ್ಕೆ ಅಂತ ಗಂಧಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ಒಂದು ಗಂಧದ ಚಕ್ಕೆ ಮತ್ತು ಈ ಒಂದು ಗಂಧದ ಕಲ್ಲನ್ನು ತರೋದ್ರಿಂದ ಗಂಧ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಪ್ರಿಯ ಸ್ನೇಹಿತರೆ. ಹಾಗಾಗಿ ಈ ಗಂಧದ ಕಲ್ಲು ಮತ್ತು ಈ ಗಂಧದ ಕಡ್ಡಿಯನ್ನು ಮನೆಗೆ ತರೋದ್ರಿಂದ ಆ ರೂಪದಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಶಾಶ್ವತವಾಗಿ ಬಂದು ನೆಲೆಸ್ತಾರೆ ಅಂತ ನಂಬಿಕೆ ಇದೆ. ಹಾಗಾಗಿ ಈ ಒಂದು ವಸ್ತುವನ್ನು ತಗೊಂಡು ಬರಬೇಕು.
ಇದನ್ನು ತಗೊಂಡು ಬಂದು ಚೆನ್ನಾಗಿ ಅದಕ್ಕೆ ಸ್ವಲ್ಪ ಗೋಮೂತ್ರವನ್ನು ಸಿಂಪಡಿಸಿ ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟು ಅದನ್ನು ಪೂಜೆಯನ್ನು ಮಾಡಿ. ಆನಂತರ ದೀಪಾವಳಿ ದಿವಸ ನಾವು ಮಾಡುವ ಲಕ್ಷ್ಮೀ ಪೂಜೆಗೆ ಆ ಗಂಧವನ್ನು ತೆಗೆದು ಲಕ್ಷ್ಮಿಗೆ ಹಚ್ಚೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಆಯುಷು, ಆರೋಗ್ಯ ಅನ್ನೋದು ಅಭಿವೃದ್ಧಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಈ ಒಂದು ವಸ್ತುವನ್ನು ತಪ್ಪದೆ ಮನೆಗೆ ಆ ದಿನ ತಗೊಂಡು ಬರಬೇಕು. ಇನ್ನು ದೀಪಾವಳಿಯ ಧನತ್ರಯೋದಶಿಯಲ್ಲಿ ನಾವು ತರುವಂಥ ಮೂರನೆಯ ಅತಿ ಮುಖ್ಯವಾದ ವಸ್ತು, ಈ ವಸ್ತು ಅಂತೂ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ವಸ್ತು ಅಂತಲೇ ಹೇಳ್ತಾರೆ. ಯಾವುದು ಆ ವಸ್ತು ತಿಳ್ಕೊಳ್ಳೋಣ ಬನ್ನಿ. ಇನ್ನು ಮೂರನೆಯ ಅತಿ ಮುಖ್ಯವಾದ ವಸ್ತು ತುಪ್ಪ. ತುಪ್ಪ ಅಂದರೆ ಲಕ್ಷ್ಮಿಯ ಸಂಕೇತ ಅಂತಲೇ ಹೇಳ್ತೀವಿ. ಹಾಗಾಗಿ ಹಾಲು, ಮೊಸರು, ತುಪ್ಪ ಇದರಲ್ಲಿ ಲಕ್ಷ್ಮಿ ಯಾವಾಗಲೂ ನೆಲೆ ನಿಂತಿರ್ತಾಳೆ. ಕ್ಷೀರ ಸಮುದ್ರದಲ್ಲಿ ಹುಟ್ಟಿದವರು ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಹಾಗಾಗಿ ಈ ತುಪ್ಪನ ಆ ದಿನ ನಾವು ಖರೀದಿ ಮಾಡಿ ನಿಮ್ಮ ಶಕ್ತಿ ಅನುಸಾರ ಒಂದು ಹತ್ತು ರೂಪಾಯಿ ಪಾಕೆಟ್ ಆದರೂ ಈಗ ಜಿ ಆರ್ ಬಿ ಸಿಕ್ಕೇ ಸಿಗುತ್ತೆ. ಅದನ್ನಾದರೂ ನಾವು ಅವತ್ತು ಮನೆಗೆ ತರ್ಬೋದು. ಇಷ್ಟೇ ತರಬೇಕು ಅಷ್ಟೇ ತರಬೇಕಂತ ಏನಿಲ್ಲ, ನಿಮ್ಮ ಶಕ್ತಿ ಅನುಸಾರ ನಿಮ್ಗೆ ಎಷ್ಟಾಗುತ್ತೋ ಅಷ್ಟಾದರೂ ತರ್ಬೋದು. ಒಂದು ಕೆ ಜಿ ಆದರೂ ತರ್ಬೋದು, ಇಲ್ಲ ಹತ್ತು ರೂಪಾಯಿದು ಒಂದು ಪಾಕೆಟ್ ಆದ್ರೂ ತರ್ಬೋದು ಸ್ನೇಹಿತರೆ. ಆ ದಿನ ಈ ಒಂದು ತುಪ್ಪವನ್ನು ತರೋದು ಖಂಡಿತ ಮರಿಬೇಡಿ. ಈ ಒಂದು ತುಪ್ಪದ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಈ ನಾನು ತಿಳಿಸ್ಕೊಟ್ಟಂಥ ಈ ಮೂರು ವಸ್ತುಗಳನ್ನ ಧನತ್ರಯೋದಶಿ ದಿನ ತಂದು ಅದನ್ನು ಪೂಜೆ ಮಾಡಿ ಆ ನಂತರ ನೀವು ದೇವರ ಪೂಜೆಗೆ ಅಥವಾ ನಿಮ್ಮ ಮನೆಗೆ ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯ ರೀತಿಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಈ ವರ್ಷ ನೀವು ಇದನ್ನು ತಂದು ನೋಡಿ, ಮುಂದಿನ ವರ್ಷಕ್ಕೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ನಿಮ್ಮ ಜೀವನದಲ್ಲಿರುವಂಥ ಎಷ್ಟೆಲ್ಲ ಸಮಸ್ಯೆಗಳು ಬಗೆಹರಿದ್ವು, ನಿಮ್ಮ ಹಣಕಾಸಿನಲ್ಲಿ ಹಣಕಾಸಿನ ವಿಚಾರದಲ್ಲಿ ಇರುವಂಥ ಎಲ್ಲ ರೀತಿಯ ತೊಂದರೆಗಳು ಸಹ ನಿವಾರಣೆಯಾಗುತ್ತದೆ, ದುಡ್ಡು ಖರ್ಚಾಗೋದು ನಿಲ್ಲುತ್ತದೆ ಮತ್ತು ಅಷ್ಟೇ ಅಲ್ಲದೆ ದುಡಿದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತದೆ ಮತ್ತು ಅನಾವಶ್ಯಕವಾದಂಥ ಖರ್ಚುಗಳು ಕಡಿಮೆಯಾಗುತ್ತದೆ. ಅನಾವಶ್ಯಕ ಅಂತಂದರೆ ಮೆಡಿಕಲ್ ಖರ್ಚುಗಳಿರ್ಬೋದು, ಬೇರೆ ರೀತಿಯಾದಂಥ ಖರ್ಚುಗಳು ನಮಗೆ ಗೊತ್ತಿಲ್ಲದೆ ನಾವು ಖರ್ಚು ಮಾಡ್ತಾ ಇರ್ತೀವಿ. ಆದರೆ ಈ ವಸ್ತುಗಳನ್ನ ನಾವು ಮನೆಗೆ ತರೋದ್ರಿಂದ ಲಕ್ಷ್ಮೀ ಕಟಾಕ್ಷ ಮನೆಯಲ್ಲಿ ಆಗುತ್ತದೆ. ಹಾಗಾಗಿ ಈ ರೀತಿಯಾದಂಥ ಖರ್ಚುಗಳು ನಮಗೆ ಗೊತ್ತಿಲ್ಲದ ಹಾಗೆ ಕಡಿಮೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಧನತ್ರಯೋದಶಿ ದಿನ ಈ ಮೂರು ವಸ್ತುಗಳನ್ನ ಶುಭ ಮುಹೂರ್ತದಲ್ಲಿ ತರಬೇಕಾಗುತ್ತೆ. ಹಾಗಾದರೆ ಯಾವ ಸಮಯದಲ್ಲಿ ನಾವು ತರಬೇಕಂತಂದರೆ ನಮಗೆ ತೃತೀಯ ತಿಥಿ ಪ್ರಾರಂಭವಾಗೋದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭವಾಗುತ್ತದೆ. ಭಾನುವಾರ ಹತ್ತೊಂಬತ್ತನೇ ತಾರೀಕು ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಈ ಒಂದು ತಿಥಿ ತಯೋ ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತದೆ. ಹಾಗಾಗಿ ನಾವು ಶನಿವಾರ ಸಾಯಂಕಾಲ ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಈ ವಸ್ತುಗಳನ್ನ ನಾವು ತೊಗೊಂಡು ಬರ್ಬೋದು ಮನೆಗೆ. ನಮ್ಗೆ ಆ ಸಮಯದಲ್ಲಿ ತರೋಕ್ಕಾಗಿಲ್ಲ ಅಂತ ಅಂದರೆ ಭಾನುವಾರದ ದಿವಸ ಒಂದು ಗಂಟೆ ಒಳಗಡೆ ಈ ವಸ್ತುಗಳನ್ನ ನಾವು ತೊಗೊಂಡು ಬರ್ಬೋದು ಸ್ನೇಹಿತರೆ.
ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಧನತ್ರಯೋದಶಿ ದಿನ ನಾವು ತಪ್ಪದೇ ಮನೆಗೆ ತರಬೇಕಾದಂಥ ಮೂರು ವಸ್ತುಗಳು ಯಾವುವು, ಅದರ ಮಹತ್ವ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಧನ್ಯವಾದಗಳು.